Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಜೊತೆಗೆ ಅಲ್ಲೊಂದು ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇರುತ್ತೆ, ಆ ಬೆಲ್ ಐಕಾನನ್ನು ನೀವು ಪ್ರೆಸ್ ಮಾಡಿದ್ದೇ ಆಯಿತು ಅಂದರೆ ನಾನು ಹಾಕುವಂಥ ವಿಡಿಯೋಗಳ ಫಸ್ಟ್ ಬಂದು ನಿಮಗೆ ತಲುಪುತ್ತೆ. ಬನ್ನಿ, ಇವತ್ತು ಇನ್ನೇನು ಅವರೆಕಾಯಿ ಸೀಸನ್ ಮುಗೀತಾ ಇದೆ. ಸೊ ಅಷ್ಟು ಮುಗಿಯೋದ್ರೊಳಗಡೆ ಒಂದ್ಸಲಿ ನಾವು ಅವರೆಕಾಯಿ ಉಸ್ಲಿಯನ್ನು ಮಾಡಿಕೊಂಡು ತಿಂದ್ಬಿಡೋಣ. ಸೊ ಚಪಾತಿ ರೊಟ್ಟಿಗಂತೂ ಇದು ಸೂಪರಾಗಿರುತ್ತೆ ಫ್ರೆಂಡ್ಸ್. ಅದರಲ್ಲೂ ರಾಗಿ ಚಪಾತಿಗೆ ಇನ್ನೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಅವರೆಕಾಯಿನ ತೊಗೊಂಡು ಇದರಲ್ಲಿ ಎಳೆ ಕಾಳುಗಳನ್ನು ಈ ಥರ ಬಿಡಿಸಿಟ್ಕೊಂಡಿದ್ದೀನಿ. ಜಸ್ಟು ಒಂದು ಹಾಫ್ ಟೀ ಲೋಟದಷ್ಟು ನೀರನ್ನು ಹಾಕ್ಕೊಂಡು ವಿಜಲ್ನ ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ. ಒಂದು ವಿಜಲ್ನ ನೀವು ಕೂಗಿಸ್ಕೊಂಡು ಅದನ್ನೇನು ಮಾಡಿ ಪ್ರೆಷರ್ನ ತೆಗೆದ್ಬಿಡ್ಬೇಕು. ನೋಡಿ, ಈ ಥರ ನಾನು ನೀರಲ್ಲಿ ತೆಗಿತಾ ಇದ್ದಿಲ್ಲ, ನೀವು ಕೂಡ ಈ ಥರ ತೆಗೆದ್ಬಿಡಬೇಕು. ಅಂದರೆ ಯಾಕಪ್ಪ ಅಂದರೆ ಜಸ್ಟ್ ಅರ್ಧಂಬರ್ಧ ಕಾಳು ಬೇಯಲಿ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ. ನೀವು ಬೇಕಿದ್ರೆ ಒಗ್ಗರಣೆಯಲ್ಲೂ ಕೂಡ ಹಾಗೇ ಬೇಯಿಸ್ಬೋದು, ಬಟ್ ಟೈಮ್ ಸ್ವಲ್ಪ ಜಾಸ್ತಿ ತಗೊಳುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ. ಇಲ್ಲಿ ನಾನಿಲ್ಲಿ ಒಂದು ಪಾತ್ರೆಗಿಲ್ಲಿ ಅರ್ಧ ಟೀ ಸ್ಪೂನಷ್ಟು ಮೆಂತ್ಯನ ಹಾಕ್ಕೊಂಡು ಚೆನ್ನಾಗಿಲ್ಲಿ ಹುರ್ಕೋತಾ ಇರೋವಂಥದ್ದು. ಹುರ್ಕೊಂಡು ಒಂದು ಕಡೆ ಸಪ್ರೇಟಾಗಿ ಇಟ್ಕೊತೀನಿ. ಜೊತೆಗೆ ಅರ್ಧ ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ಕೊಂಡಿದ್ದೀನಿ. ಈ ಜೀರಿಗೆ ಮೆಂತ್ಯ ಎಲ್ಲನೂ ಕೂಡ ಅವಾಗವಾಗ ಕುಟ್ಟಿ ಮಾಡೋದಕ್ಕಿಂತ ಜೊತೆಗೆ ನೀವು ಅವಾಗ ಬೇಕಾದಷ್ಟು ಒಟ್ಟಿಗೆ ಮಾಡಿ ಕೂಡ ಇಟ್ಕೋಬೋದು. ಬಟ್ ಫ್ಲೇವರ್ ಚೆನ್ನಾಗಿರುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಆಗ ಪುಡಿ ಮಾಡಿದ್ರೇ ಚೆಂದ ಅಂತ. ಇದಕ್ಕೆ ನಾನಿಲ್ಲಿ ಒಂದು ಕಾಲು ಚಮಚದಷ್ಟು ಕಾಳು ಮೆಣಸನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇದು ಆಪ್ಷನ್ನು. ಕಾಳು ಮೆಣಸು ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂತ ಅಂದರೆ ಬೇಡ. ಫ್ರೆಂಡ್ಸ್, ನಾನಿಲ್ಲಿ ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ಸನ್ಪ್ಯೂರ್ ಆಯಿಲನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಕಾಯಿತು ಅಂತ ಅನ್ನೋ ಟೈಮಲ್ಲಿ ನೀವೇನು ಮಾಡಿ, ಇಲ್ಲಿ ಸಾಸಿವೆ ಸ್ವಲ್ಪ ಚಟಪಟ ಅನ್ನಲಿ. ಸಾಸಿವೆ ಚಟಪಟ ಅಂತ ಇದ್ದಂಗೆ ನಾನಿಲ್ಲಿ ಹತ್ತು ಹಸಿಮೆಣಸಿನ್ಕಾಯಿನ ಈ ಥರ ಕಟ್ ಮಾಡ್ಕೊಂಡು ಇಟ್ಕೊಂಡಿರುವಂಥದ್ದು. ಫ್ರೆಂಡ್ಸ್, ಎಣ್ಣೆಯಲ್ಲಿ ಚೆನ್ನಾಗಿ ರೋಸ್ಟ್ ಆಗಬೇಕು ಹಸಿಮೆಣಸಿನ್ಕಾಯಿ, ಖಾರ ಎಲ್ಲ ನೀಟಾಗದು ಬಿಟ್ಕೊಳ್ಳುತ್ತೆ. ನೋಡಿ, ಈ ಟೈಮಲ್ಲಿ ನಾನು ಇವಾಗ ಏನು ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಈರುಳ್ಳಿನೂ ಕೂಡ ಹಾಕ್ತಾ ಇರುವಂಥದ್ದು. ನಾನಿಲ್ಲಿ ಬಳಸ್ತಾ ಇರುವಂಥದ್ದು ಎರಡು ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಸಣ್ಣದಾಗಿ ಹಚ್ಕೊಂಡು ಇಟ್ಕೊಂಡಿರುವಂಥದ್ದು. ಫ್ರೆಂಡ್ಸ್, ನಿಮ್ಗೇನಾದರೂ ಹಿಂಗೆ ಹಾಕೋ ಅಭ್ಯಾಸ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಬೇಡ, ಇದನ್ನು ಕೂಡ ನೀವು ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಎಲ್ ಜಿ ಇಂಗು ಮತ್ತು ಎಮ್ ಟಿ ಆರ್ ಅವ್ರದ್ದು ಅರಶಿನ ಪೌಡರನ್ನು ಹಾಕ್ತಾಯಿದ್ದೀನಿ. ಬಟ್ ಹಿಂಗಂದರೆ ಇದು ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ ಅಂತ ಹೇಳ್ತಾರೆ ಅವರೆಕಾಳು. ಸೊ ಹಾಗಾಗಿ ಇದನ್ನು ಹಿಂಗೆ ಬಳಸೋದ್ರಿಂದ ಸ್ವಲ್ಪ ಡೈಜೆಷನ್ ಪವರ್ಗೆಲ್ಲ ಕೂಡ ಚೆನ್ನಾಗಿರುತ್ತೆ ಅಂತ. ಸೊ ಇದಾಗುವಷ್ಟೊತ್ತಿಗೆ ನಾನಿಲ್ಲಿ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಪುಡಿ ಮಾಡ್ಕೊಂಡು ಬರ್ತೀನಿ. ನೋಡಿ, ಇಷ್ಟಾದರೆ ಸಾಕು. ಸೊ ಈಗ ಒಗ್ಗರಣೆನೂ ಕೂಡ ಆಯಿತು. ಇದಕ್ಕೆ ನಾನು ಸ್ವಲ್ಪ ಕರಿಬೇವನ್ನು ಕೂಡ ಹಾಕ್ಕೊಂಡಿರೋ ಅಂಥದ್ದು. ಎಣ್ಣೆಗೆ ಹಾಕ್ಬಿಟ್ರೆ ಏನಂದರೆ ಹಸಿ ಸ್ಮೆಲ್ ಇರೋಲ್ಲ ಅಂದ್ಬಿಟ್ಟು ನಾನು ಆಮೇಲೆ ಯಾವಾಗಲೂ ಹಾಕೋದು. ಇದರಲ್ಲಿ ನೀವು ಏನು ಸ್ವಲ್ಪ ನೀರಿತ್ತಲ್ಲ, ಆ ನೀರನ್ನು ಕೂಡ ಕೂಡ ಬಾಣಲಿಗೆ ಏನು ತೊಗೊಂಡಿದ್ರಲ್ಲ ಒಗ್ಗರಣೆ ಮಾಡಲಿಕ್ಕೆ, ಅದು ಪೂರ್ತಿ ಹಾಕಿ ಫ್ರೆಂಡ್ಸ್. ಈಗ ಉಪ್ಪನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನಾನು ಕಾಳಿಗೆ ಉಪ್ಪು ಹಾಕಿಲ್ಲ, ಮೊದಲೇ ಹೇಳಿದ್ದೀನಿ ಕಾಳಿಗೆ ಉಪ್ಪು ಹಾಕ್ಬಾರ್ದು ಅಂತ, ಯಾಕಂದರೆ ಉಪ್ಪು ಹಿಡಿದು ಬಿಡುತ್ತೆ ಜಾಸ್ತಿ ಅನ್ನೋ ಒಂದೇ ಒಂದು ಕಾರಣಕ್ಕೆ.
ನೋಡಿ, ಇದು ಚೆನ್ನಾಗಿದು ರೋಸ್ಟ್ ಆಗಬೇಕು. ಅದ್ರಲ್ಲಿ ಸ್ವಲ್ಪ ನೀರಿರುತ್ತೆ, ಆ ನೀರೆಲ್ಲನೂ ಕೂಡ ಡ್ರೈ ಆಗುವಷ್ಟೊತ್ತಿಗೆ ಉಪ್ಪು ಖಾರ ಪೂರ್ತಿ ಚೆನ್ನಾಗದು ಆಗಿರುತ್ತೆ ಅಂತ. ಒಂದು ಐದು ನಿಮಿಷ ಇದನ್ನು ಮುಚ್ಚಿಟ್ರೆ ಆಯಿತು. ನೋಡಿ, ಈಗ ನೀರೆಲ್ಲ ಇಲ್ಲ, ನೋಡ್ತಾ ಇದ್ದೀರಲ್ಲ, ಮೊದಲು ನೀರಿತ್ತು, ಈಗ ನೀರೆಲ್ಲನೂ ಕೂಡ ಇಲ್ಲ. ಸೊ ಈ ಸಂದರ್ಭದಲ್ಲಿ ನೀವು ಬೇಕಂತಂತಂದರೆ ನೋಡಿ, ಈ ಥರ ಇಷ್ಟ ಆಗಿದೆ ಅಲ್ಲ, ನಂಗೆ ಇನ್ನೊಂದು ಸ್ವಲ್ಪ ಉಪ್ಪು ಕೂಡ ಬೇಕು ಅಂತ ಅನ್ನಿಸ್ತು. ಸೊ ಉಪ್ಪು ಕೂಡ ಕೂಡ ಹಾಕಿದ್ದೀನಿ ನಾನಿಲ್ಲಿ. ಈಗ ಅವರೆಕಾಳೆಲ್ಲ ಫುಲ್ಲು ಬೆಂದಿದೆ. ಸೊ ಈ ಟೈಮಲ್ಲಿ ನಾನು ಏನು ಜೀರಿಗೆ ಪೌಡ್ರು ಮಾಡಿಟ್ಕೊಂಡ್ನಲ್ಲ, ಜೀರಿಗೆ, ಮೆಂತ್ಯ, ಮೆಣಸು ಈ ಮೂರನ್ನು ಪುಡಿ ಮಾಡಿಟ್ಕೊಂಡ್ವಲ್ಲ, ಅದನ್ನು ಇದು ಪೂರ್ತಿ ಹಾಕ್ತಾಯಿದ್ದೀನಿ ಇಲ್ಲಿ ನಾನು. ಇದಕ್ಕೆ ಹಸಿ ತೆಂಗಿನಕಾಯಿ ತುರಿ ಒಳ್ಳೆ ಕಾಂಬಿನೇಷನ್ನು, ತುಂಬಾ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಹಸಿ ತೆಂಗಿನಕಾಯಿ ತುರಿ ಮತ್ತು ಕ ಕೊತ್ತಂಬರಿ ಸೊಪ್ಪು ಹಾಕಿದ್ರಂತೂ ಒಳ್ಳೆ ಫ್ಲೇವರು. ನಿಜವಾಗ್ಲೂ ನೀವು ಈ ಸೀಸನ್ ಮುಗಿಯೋದ್ರೊಳಗಡೆ ಒಂದು ಸತಿ ಮಾಡಿ ಹೇಗೆ ಬಂತು ಅಂತ ನಂಗೆ ತಿಳಿಸಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈ ಮಕ್ಕಳು ಲಂಚ್ ಬಾಕ್ಸ್ಗಂತೂ ತುಂಬ ಖುಷಿಪಟ್ಟಿದ್ದನ್ನು ತಿಂತಾರೆ ಅಂತಲೇ ಹೇಳ್ಬೋದು. ನಮ್ಮನೇಲಂತೂ ಎಲ್ಲರೂ ಇಷ್ಟಪಟ್ಟಿದ್ದನ್ನು ನಾವು ತಿಂತೀವಿ. ಸೊ ನೀವು ಕೂಡ ಇದು ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಚಪಾತಿ ರೊಟ್ಟಿಗಂತೂ ಸೂಪರಾಗಿರುತ್ತೆ. ನೀವು ಕೂಡ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವತ್ತಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳ್ತಾ, thank you for watching friends.